ಕಳೆದ ವರ್ಷ budget ಮಂಡನೆ ವೇಳೆ Nirmala Sitharaman ಧಾರವಾಡ ಮೂಲದ ಸೀರೆಯನ್ನು ಧರಿಸುವ ಮೂಲಕ 2023ರ budget ಅನ್ನು ಮಂಡಿಸಿದ್ರು. ಆದರೆ ಈ ವರ್ಷ ವಿಶೇಷವಾದ ಸೀರೆಯನ್ನು ಹಣಕಾಸು ಸಚಿವೆ ಧರಿಸಿದ್ದಾರೆ. ಅಂದಹಾಗೆಯೇ ಈ ಬಾರಿ ಧರಿಸಿರುವ ಸೀರೆ ಯಾವ ರಾಜ್ಯದ್ದು ಗೊತ್ತಾ? Nirmala Sitharaman Tussar ಕೈಮಗ್ಗದಿಂದ ನೇಯ್ದಿರುವಂತಹ ನೀಲಿ ಮತ್ತು ಬಿಳಿಯ ಬಣ್ಣ ಸೀರೆಯನ್ನು ಈ ಬಾರಿಯ budget ಮಂಡನೆಗಾಗಿ ಧರಿಸಿದ್ದಾರೆ. ಈ mulberry ಬಣ್ಣದ ಸೀರೆಯು ‘Bengal Kanta’ ವಿನ್ಯಾಸವನ್ನು ಹೊಂದಿದ್ದು, ತಮಿಳುನಾಡಿನ ಸೀರೆ ಇದಾಗಿದೆ. ಇಲ್ಲಿ ಇದನ್ನ ರಾಮನ ನೀಲಿ ಅಂತ ಕರೀತಾರೆ. ಉತ್ತರ ಪ್ರದೇಶದಲ್ಲಿ ನಿರ್ಮಾಣವಾದ ರಾಮಮಂದಿರ ಪ್ರಾಣ ಪ್ರತಿಷ್ಠಾ ಸಮಯದಲ್ಲಿ ಈ ಸೀರೆಯು ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿತ್ತು. ಕಳೆದ ವರ್ಷ Nirmala Sitharaman ಕರ್ನಾಟಕ ಧಾರವಾಡ ಮೂಲಕ ಕೈಯಿಂದ ನೇಯ್ದ ಇಳಕಲ್ ರೇಷ್ಮೆ ಸೀರೆಯನ್ನು ಧರಿಸಿದ್ರು. ಈ ಸೀರೆ 800 ಗ್ರಾಂ ತೂಕವಿದ್ದು, ಧಾರವಾಡದ ಆರತಿ ಹಿರೇಮಠ ಒಡೆತನದ ಆರತಿ ಕ್ರಾಫ್ಟ್ ವಿನ್ಯಾಸಗೊಳಿಸಿತ್ತು. ಇನ್ನು 2022ರಲ್ಲಿ ಹಣಕಾಸು ಸಚಿವೆ ಕಿತ್ತಳೆ ಬಣ್ಣ, ಕೆಂಪು ಕಂದು ಬಣ್ಣದ ರೇಷ್ಮೆ ಸೀರೆಯನ್ನು ಧರಿಸಿದ್ರು. 2021ರ budget ಮಂಡನೆಯ ವೇಳೆ ಕೆಂಪು ಬಣ್ಣದ ಸೀರೆಯನ್ನು ಧರಿಸಿದ್ದಾರೆ. ಇದು ಬಿಳಿಯ ಬಣ್ಣ ಬಾರ್ಡರ್ ಒಳಗೊಂಡಿತ್ತು. 2019ರಲ್ಲಿ ಹಳದಿ ಬಣ್ಣದ ಸೀರೆಯನ್ನು ಧರಿಸಿ budget ಮಂಡನೆಯನ್ನು ಮಾಡಿದ್ರು. ಇದನ್ನು ಮಂಗಳಕರ ಅಂತ ಪರಿಗಣಿಸಲಾಗಿತ್ತು. ಅದೇ ವರ್ಷ ಗುಲಾಬಿ ಬಣ್ಣದ ಮಂಗಳಗಿರಿ ಸೀರೆ ಅಂತ ಧರಿಸಿ budget ಅನ್ನು ಮಂಡಿಸಿದ್ರು.